ಓಂ ಸ್ನೇಹಿತರ ನಮಸ್ತೆ ನನ್ನ ಪ್ರಾಣಕ್ಕೆ ಯಾವುದೇ ರೀತಿ ಅಪಾಯ ಆದ್ರೆ ಅದಕ್ಕೆ ನೇರ ಕಾರಣ ಕಾಂಗ್ರೆಸ್ ಸರ್ಕಾರ ಕಮಿಷನರ್ ಅವರು ಜಮೀರ್ ಅಹಮದ್ ಖಾನ್ ಎಸಿಪಿ ಸಿ ಪಿ ಚಂದನ್ ಕಾಟನ್ಪೇಟೆ ಪೊಲೀಸ್ ಮತ್ತೆ ಚಾಮರಾಜಪೇಟೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ಇವರು ನನ್ನ ಮೇಲೆ ನಿನ್ನೆ ಇಲ್ಲೀಗಲ್ ಪ್ರೊಸೀಡಿಂಗ್ಸ್ ಮಾಡ್ತಾರೆ ಕಾನೂನುಗಳನ್ನ ಕೈ ತಗೊಂಡು ನನ್ನ ವಿರುದ್ಧ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ ನಿನ್ನೆ ಕೂಡ ಒಂದು ಕುತಂತ್ರ ಒಂದು ಷಡ್ಯಂತ್ರವನ್ನ ರೂಪಿಸ್ತಾರೆ ಯಾಕೆ ಅಂತ ಅಂದ್ರೆ ಅನೇಕ ಮುಸ್ಲಿಂ ಸಂಘಟನೆಗಳು ಜಮೀರ್ ಅಹಮದ್ ಖಾನ್ ಎಂದು ಯಾವಾಗ್ಲೂ ಕೇಳ್ತಾನೆ ಇರ್ತವೆ ಪುನೀತ್ ಕೆರೆಯಲ್ಲಿ ರಾಜೋಷ್ ಹೊರಗಡೆ ಓಡಾಡ್ಕೊಂಡಿದ್ದಾನೆ ನೀವೇನ್ ಮಾಡ್ತಾ ಇದ್ದೀರಾ ಮೇಲೆ ಈಗಾಗಲೇ ಅನೇಕ ಸುಳ್ಳು ಕೇಸುಗಳನ್ನು ಹಿಡಿದು ಹಿಡಿದು ಹಾಕಿದ್ರು ಆದ್ರೂ ನಾವು ಕಾನೂನಲ್ಲಿ ನ್ಯಾಯಾಲಯದ ಇದರಲ್ಲಿ ನಾವು ಮಾಡಿ ಬೇಲ್ ತಗೊಂಡು ಹೊರಗಡೆ ಇದ್ದೇವೆ ಅವು ನ್ಯಾಯಾಲಯದಲ್ಲಿ ವಿಚಾರಣೆಗಿದ್ದಾವೆ ಆದ್ರೆ ಈಗ ಈ ಇವರೆಲ್ಲ ಸೇರಿ ನನ್ನ ಮೇಲೆ ಒಂದು ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರೆ ನಿನ್ನೆ ಏಕಾಏಕಿ ನಮ್ಮ ರಾಷ್ಟ್ರ ರಕ್ಷಣಾ ಪಡೆ ಕಾರ್ಯಾಲಯಕ್ಕೆ ಇಪ್ಪತ್ತೈದಕ್ಕೂ ಹೆಚ್ಚು ಜನ ಪೊಲೀಸರು ಬರ್ತಾರೆ ಏಕಾಏಕಿ ಕಾರಣ ಏನು ಏನಕ್ಕೆ ಬಂದು ಆಫೀಸ್ನ ರೈಡ್ ಮಾಡಿದ್ರು ಏನಕ್ಕೆ ಎಲ್ಲ ಕೆದಕಿ ಎಲ್ಲ ಸರ್ಚ್ ಮಾಡಿ ಹುಡ್ಕಾಡಿದ್ರು ಏನಕ್ಕೆ ಕಾರಣ ಏನು ಇವರು ಇದಕ್ಕೆ ಮುಂಚೆ ಫಾಲೋ ಮಾಡ್ತಾರೆ ಪುನೀತ್ ಕೆರೆಡಿ ಮನೇಲಿ ಇದನ್ನ ಅರೆಸ್ಟ್ ಮಾಡಬೇಡಿ ಪುನೀತ್ ಕೆರೆಡಿ ಓ ಇಂದ್ರಾನಗರದಲ್ಲಿ ಅಲ್ಲೂ ಪೊಲೀಸ್ನವ್ರು ಬಂದಿದ್ರು ನನಗೆ ನನ್ನ ಗಮನಕ್ಕೆ ಬರದೇ ಏನಿಲ್ಲ ಅಲ್ಲೂ ಬಂದು ಪುನೀತ್ ಕೆರಳಿ ಹೊರಡು ಹೊರಡ್ಲಿ ಆಫೀಸಿಗೆ ಬರಲಿ ಏನಕ್ಕೆ ಒಂದು ಆಫೀಸ್ನ ರೇಡ್ ಮಾಡೋ ನೆಪದಲ್ಲಿ ಅಲ್ಲೇನೋ ಇವರೇ ಇದು ಮಾಡಿ ಏನೋ ಇತ್ತು ಅಥವಾ ಏನೋ ವಶಪಡಿಸ್ಕೊಂಡ್ವಿ ಅಂತ ಸುಳ್ಳು ಆರೋಪವನ್ನ ಪರ್ಮನೆಂಟ್ ಜೈಲಲ್ಲಿ ಉಳ್ಕೊಳ್ಳೋ ಹಂಗೆ ಏನೋ ಒಂದು ಮಾಡಬೇಕು ಇಲ್ಲ ಅವ್ನ ಅಲ್ಲಿಂದ ಎಲ್ಲಿ ಯಾರಿಗೂ ಗೊತ್ತಿಲ್ಲದ ಪಟ್ಟಂತ ಹೋಗಿ ಯಾವುದೋ ಲಾಡ್ಜಲ್ಲೋ ಮತ್ತೆಲ್ಲೋ ಇಟ್ಟಿ ಪುನೀತ್ ಕೆರೇಳಿ ಇಂಥ ಸಿಕ್ತಾ ಅಂತ ನಮ್ಮನ್ನ ರೇಡ್ ಮಾಡ್ದಂಗ ಮತ್ತೇನೋ ಮಾಡಿ ಇಡೀ ನನ್ನ ವ್ಯಕ್ತಿತ್ವವನ್ನು ನನಗಿರ್ತಕ್ಕಂಥ ಒಂದು ಘನತೆಯನ್ನ ಗೌರವವನ್ನ ಹಾಳು ಮಾಡಬೇಕು ಪರ್ಮನೆಂಟ್ ಆಗಿ ಜೈಲಲ್ಲಿ ಫಿಕ್ಸ್ ಮಾಡಬೇಕು ಇದು ಕಾಂಗ್ರೆಸ್ ಸರ್ಕಾರ ಜಮೀರ್ ಅಹಮದ್ ಖಾನ್ ಇಬ್ ಎಲ್ಲ ಸೇರ್ಕೊಂಡು ನನ್ನ ಮೇಲೆ ನಡೆಸ್ತಾ ಇರ್ತಕ್ಕಂಥ ಕುತಂತ್ರ ಷಡ್ಯಂತ್ರ ಯಾವಾಗ ನಮ್ಮ ಹುಡುಗರುಗಳೆಲ್ಲ ಏನಕ್ಕೆ ಬಂದಿದ್ದೀರಾ ಹೇಳಿ ಅಂತ ಹೇಳಿ ವಕೀಲರುಗಳೆಲ್ಲ ಫೋನ್ ಮಾಡಿ ಕೇಳಿದ್ಮೇಲೆ ಒಂದು ನೋಟಿಸ್ ಕೊಡ್ತಾರೆ ಅಂದ್ರೆ ಇವರೇ ಒಂದು ನೋಟಿಸ್ನ ರೆಡಿ ಮಾಡ್ಕೊಂಡು ಬಂದಿರ್ತಾರೆ ಏನಕ್ಕೆ ಪುನೀತ್ ಕೆರೆ ಈ ನೋಟಿಸ್ ಕೊಡೋಕ್ ಬಂದ್ವಿ ಪುನೀತ್ ಕೆರೆಳಿಗೆ ನೋಟಿಸ್ ಕೊಡ್ಲಿಕ್ಕೆ ಇಪ್ಪತ್ತೈದು ಜನ ಪೊಲೀಸ್ ಬೇಕಾ ಒಂದು ನೋಟಿಸ್ ಕೊಡೋದಕ್ಕೆ ನೀವು ನಾನು ನಿಮ್ಮನ್ನು ಕೇಳ್ತಾ ಇದೀನಿ ಅದಕ್ಕೆ ಬೇಕಾಗಿರೋ ಎವಿಡೆನ್ಸ್ ಇದೆ ದಾಖಲೆಯನ್ನು ನಾವು ಕೊಡ್ತೇವೆ ಬಂದಿದ್ದಕ್ಕೆ ಈ ಕಾಟನ್ಪೇಟೆ ಪೊಲೀಸ್ನವರಿದ್ರೆ ಕಾಟನ್ಪೇಟೆ ಪೊಲೀಸ್ನವ್ರು ಯಾರೋ ಒಂದಿಬ್ರು ಬರ್ತಾರೆ ನೋಟಿಸ್ ಕೊಟ್ಟು ಹೋಗ್ತಾರೆ ಚಾಮರಾಜಪೇಟೆ ಪೊಲೀಸ್ನವ್ರನ್ನೇನ ಕರ್ಸ್ಕೊಂಡ್ರೆ ಇವರೆಲ್ಲ ಬಂದು ನಮ್ಮನ್ನ ಅರೆಸ್ಟ್ ಮಾಡುವಂಥದ್ದು ಇಡಿ ಆಫೀಸ್ನ ಸರ್ಚ್ ಮಾಡುವಂಥ ಉದ್ದೇಶ ಏನು ಏನಾದರೂ ಇದ್ರೆ ನೇರವಾಗಿ ಲೀಗಲ್ ಪ್ರೊಸೀಡಿಂಗ್ಸ್ ಮಾಡಿ ನಾವು ತಲೆ ಬಾಕ್ತೀವಿ ಈ ತರ ಇಲ್ಲೀಗಲ್ ಪ್ರೊಸೀಡಿಂಗ್ಸ್ ಸಂವಿಧಾನವನ್ನು ಬಳಸ್ಕೊಂಡು ಕಾನೂನುಗಳನ್ನ ಬಳಸ್ಕೊಂಡು ಒಬ್ಬ ವ್ಯಕ್ತಿ ವಿರುದ್ಧ ಈ ರೀತಿ ಷಡ್ಯಂತ್ರ ಮಾಡ್ತೀರಿ ಅನ್ನೋದಾದ್ರೆ ಏನು ಮಾಡ್ಬೇಕು ನಾವು ಯಾರತ್ರ ನ್ಯಾಯ ಕೇಳ್ಕೊಂಡು ಹೋಗ್ಬೇಕು ಇದ ಕಾನೂನು ರಕ್ಷಣೆ ಮಾಡೋದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ಬೇಕಾದ್ರೆ ಶಪಥ ಮಾಡಿದ್ರು ಜಮೀರ್ ಅಹಮದ್ ಖಾನ್ ಮತ್ತೆ ಬೇರೆಯವರೆಲ್ಲ ಪುನೀತ್ ಕೆರೇಳಿಯನ್ನು ಮಟ್ಟ ಹಾಕ್ತೇವೆ ಹಿಂದೂ ಕಾರ್ಯಕರ್ತರನ್ನು ಮಟ್ಟ ಹಾಕ್ತೇವೆ ಬಜರಂಗ ದಳವನ್ನ ಬ್ಯಾನ್ ಮಾಡ್ತೇವೆ ಈಗ ಅದು ಯಾವುದು ಮಾಡಿದ್ರೆ ಪುನೀತ್ ಕೆರೇಳಿ ದಿನನಿತ್ಯ ಗೋರಕ್ಷಣೆಯನ್ನ ಮಾಡ್ತಾ ಇದ್ದಾನೆ ಅಲ್ಲೆಲ್ಲೋ ಅಕ್ರಮ ಗೋ ಸಾಗಾಣಿಕೆಯನ್ನು ತಡಿತಾನೆ ಎಫ್ ಐ ಆರ್ ಮಾಡಿಸ್ತಾನೆ ಇಲ್ಲೆಲ್ಲೋ ಬರ್ತಾನೆ ಹತ್ರ ಗಾಡಿ ಹಿಡಿತಾನೆ ಎಫ್ ಐ ಆರ್ ಮಾಡಿಸ್ತಾನೆ ಇನ್ನೆಲ್ಲೋ ಯಲಾಕದ ಹತ್ರ ಹೋಗ್ತಾನೆ ಅಲ್ಲಿ ಅಕ್ರಮ ಗೋಮಾಂಸವನ್ನು ಹಿಡಿತಾನೆ ಇನ್ನೆಲ್ಲೋ ರೈಲ್ವೆ ಸ್ಟೇಷನ್ಗೆ ಹೋಗ್ತಾನೆ ಅಲ್ಲಿ ಬರ್ತಕ್ಕಂಥ ಅಕ್ರಮ ದಂಧೆಯನ್ನು ತಡಿತಾನೆ ಇಲ್ಲೆಲ್ಲೋ ಅಲಿಪುರಕ್ಕೆ ಹೋಗ್ತಾನೆ ಅಲ್ಲಿ ನಿತ್ಯ ಒಂದು ನಡಿತಾನೆ ಇದೆ ಅಂತ ಇಡೀ ಮುಸ್ಲಿಂ ಸಂಘಟನೆಗಳು ಹೋಗಿ ಜಮೀರ್ ಅಹಮದ್ ಖಾನ್ ಹತ್ರ ಕೇಳ್ಕೊಳ್ಬೋದು ಪುನೀತ್ ಕೆರೇಳಿಯನ್ನು ಅರೆಸ್ಟ್ ಮಾಡಿ ಏನು ರಾಜಾರೋಷ ಓಡಾಡ್ತಾನೆ ನಾವು ನಿಮಗೆ ವೋಟ್ ಹಾಕಿದ್ದೇನಕ್ಕೆ ಅಂತ ಇವರೆಲ್ಲ ಸೇರ್ಕೊಂಡು ಕಮಿಷನರ್ ಮೇಲೆ ಒತ್ತಾಯ ಮಾಡೋದು ಕಮಿಷ್ನರು ಎ ಸಿ ಪಿಗಳು ಸೇರಿಕೊಂಡು ಪುನೀತ್ ಕೆರೇಳಿ ವಿರುದ್ಧ ಇಲ್ಲಿಗಲ್ ಕಾನೂನು ಬಾಹಿರವಾಗಿ ನ ಆರಂಭ ಮಾಡೋದು ಏಕಾಏಕಿ ಏನಕ್ಕೆ ಇಪ್ಪತ್ತೈದು ಜನ ಬಂದರೂ ನನಗೆ ಬೇಕು ನಾನು ಎಲ್ಲ ಬಿ ಜೆ ಪಿ ನಾಯಕರಲ್ಲಿ ಕೇಳಿಕೊಡ್ತಾ ಇದ್ದೀನಿ ಕೇಳಿ ಅವರನ್ನು ಏನಕ್ಕೆ ಬಂದಿದ್ರು ಇಪ್ಪತ್ತೈದು ಜನ ಪೊಲೀಸರು ಏಕಾಏಕಿ ಏನೋ ಇಲ್ಲೀಗಲ್ ಪ್ರೊಸಿಡಿಂಗ್ಸ್ ಮಾಡಿ ಅವನಿಗೆ ಇರ್ತಕ್ಕಂಥ ಬೆಂಬಲ ಎಲ್ಲ ಬಿ ಜೆ ಪಿ ಶಾಸಕರು ಬೆಂಬಲ ಕೊಡ್ತಾ ಇದಾರೆ ನಾಡಿನ ಜನ ಅವನ ಹಿಂದೆ ನಿಂತಿದ್ದಾರೆ ಅವನ ಮೇಲೆ ಒಂದು ಅಪಪ್ರಚಾರ ಮಾಡಿಬಿಟ್ರೆ ಎಲ್ಲೋ ಸಿಕ್ದ ಯಾವ್ದೋ ಲಾಜಲ್ ಸಿಕ್ತಾ ಯಾವ್ದೋ ರುಣನ್ ಸಿಕ್ತಾ ಯಾವುದೋ ವೆಪನ್ಸ್ ಇಟ್ಕೊಂಡಿದ್ದ ಏನೋ ಸ್ಮಗ್ಲಿಂಗ್ ಮಾಡ್ತಿದ್ದ ಮತ್ತೇನೋ ಮಾಡ್ಬೇಕು ನಮ್ಮನ್ನ ಏಕಾಏಕಿ ಅರೆಸ್ಟ್ ಮಾಡ್ಬೇಕು ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡಬಾರ್ದು ಯಾಕಂದ್ರೆ ನೋಟಿಸ್ ಕೊಟ್ರೆ ಮಾಧ್ಯಮಗಳಿಗೂ ಗೊತ್ತಾಗುತ್ತೆ ಅವ್ರ ಮುಂದೆ ಅರೆಸ್ಟ್ ಮಾಡಬೇಕಾಗುತ್ತೆ ಆಗ ಅಲ್ಲೇನು ಇರ್ಲಿಲ್ಲ ಅಂತ ಗೊತ್ತಾಗುತ್ತೆ ಇಲ್ಲಿಗೆಲ್ಲ ಗೊತ್ತಿಲ್ದಂಗೆ ಏಕಾಏಕಿ ಅರೆಸ್ಟ್ ಮಾಡಿ ಎಲ್ಲೋ ಇಟ್ಟು ಇಲ್ಲಿ ಸಿಕ್ದ ಅಂತ ಅಲ್ಲಿಂದ ಅರೆಸ್ಟ್ ಮಾಡ್ಬೇಕು ಇದೆಲ್ಲ ಈ ರೀತಿ ಕಾಕಿ ಹಾಕೊಂಡು ಈ ರೀತಿ ಮಾಡ್ಬೇಕಂದ್ರೆ ಇದಕ್ಕೆ ಐ ಎ ಎಸ್ ಐ ಪಿ ಎಸ್ ಓದ್ಬೇಕಾ ಇದಕ್ಕೆ ಕೆ ಎ ನನ್ನ ಮಕ್ಳಿಗೆ ನಾನು ಹೇಳ್ತಾ ಇದ್ದೀನಲ್ಲ ಇಡೀ ನನ್ನ ಕುಟುಂಬದಲ್ಲಿ ಯಾರಿಗೂ ಐ ಎ ಎಸ್ ಕೆ ಎಸ್ ಮಾಡಬೇಡಿ ಅಂತ ಹೇಳ್ತೀನಿ ಇಂಥ ಕುತಂತ್ರ ಯಾವುದೋ ಸರ್ಕಾರದ ಹೆಂಜಲ್ ಕಾಸಿಗೆ ಆ ಅಧಿಕಾರದ ದರ್ಪಕ್ಕೆ ನ್ಯಾಯನ ಬಿಟ್ಟು ಕಾನೂನನ್ನ ಬಿಟ್ಟು ಯಾರ್ದೋ ಬೂಟ್ ನೆಕ್ಕನ್ನು ಕೆಲಸ ಮಾಡಬೇಕು ಅಂತ ಅಂದ್ರೆ ಇದೆಲ್ಲ ಬೇಕೇನ್ರಿ ಅಲ್ಲಿ ಬಂದಿರೋ ಅನೇಕರು ನನಗೆ ಗೊತ್ತು ಬೇಜಾರ್ದಲ್ಲಿ ಹೋಗಿದ್ರೆ ನಮ್ಮನ್ನು ಎಷ್ಟೋ ಸಲ ಇಲ್ಲಿಗಲ್ ಪ್ರೊಸೀಡಿಂಗ್ಸ್ ಮಾಡಿದಾಗ ಇಲ್ಲಿಗಲ್ ನಮ್ಮನ್ನು ನಮ್ಮನ್ನ ಅರೆಸ್ಟ್ ಮಾಡಿದಾಗ ಎಷ್ಟೋ ಜನ ಮನಸ್ಸಿಗೆ ತುಂಬಾ ಬೇಜಾರ ಮಾಡ್ಕೊಳ್ತಾರೆ ಯಾಕೆ ಬೇಕಿ ಕೆಲಸ ಪುನೀತ್ ಕುನಿತವ್ರೆ ನಮಗೆ ಅಂತ ಅಲ್ಲೆಲ್ಲೋ ದರೋಡೆ ಮಾಡಿದವ್ರನ್ನ ಕಳ್ಳರನ್ನ ಕೊಲೆಗಾರರನ್ನ ರೇಪಿಸ್ಟನ್ನ ಅರೆಸ್ಟ್ ಆಗಲ್ಲ ಇಲ್ಲಿ ಬಂದು ಹೋರಾಟ ಮಾಡೋರನ್ನ ಹಿಂಗೆ ಕರ್ಕೊಂಡು ಹೋಗ್ಬೇಕಾರೆ ನಮಗೆ ನೋವಾಗುತ್ತೆ ಅಂತ ಎಷ್ಟೋ ಜನ ಹೇಳ್ತಾರೆ ಎಷ್ಟು ಇಲ್ಲಿಗಲ್ ಪ್ರೊಸಿಡಿಂಗ್ಸ್ ಮಾಡ್ತೀರಿ ಇದಕ್ಕೆ ನೀವೆಲ್ಲ ಜನರಿಗೆ ಮಾದರಿನಾ ನೀವೆಲ್ಲ ನಾಚಿಕೆ ಆಗೋದಿಲ್ಲ ಒಂದು ನೋಟಿಸ್ ಕೊಡ್ತಾರೆ ಅದ್ರಲ್ಲಿ ನನ್ನ ಹೆಸರು ಎಫ್ಐ ಆರ್ ಅನ್ನ ನನ್ನ ಹೆಸರಿಲ್ಲ ಈ ನನ್ನ ದೂರುದಾರರು ನನ್ನ ವಿರುದ್ಧ ಕೊಟ್ಟಿಲ್ಲ ಆ ಕೇಸಿಗೂ ಆ ಪ್ರಕರಣಕ್ಕೂ ನನಗೂ ಸಂಬಂಧನೇ ಇಲ್ಲ ಆ ಪ್ರಕರಣ ಯಾವುದೋ ಒಂದು ಬೇಕಲ್ಲ ಪುನೀತ್ ಕೆರಳಿಗೆ ಒಂದು ನೋಟಿಸ್ ಕೊಡಬೇಕು ಅಂತ ನಾನು ಅದನ್ನು ನಿಮಗೆ ತೋರಿಸ್ತೇನೆ ನಾನು ಆ ನೋಟಿಸನ್ನು ಹಾಕಿಸ್ತೇನೆ ನಾನು ನಾನು ಕೇಳ್ತಾ ಇರೋದು ಈ ರೀತಿ ಕುತಂತ್ರ ಮಾಡ್ಕೊಂಡು ಇಲ್ಲದ ನೋಟಿಸ್ ಇಟ್ಕೊಂಡು ಆ ಕೇಸಲ್ಲಿ ನಾನು ಇಲ್ಲವೇ ಇಲ್ಲ ಅದರಲ್ಲೊಂದು ನೋಟಿಸ್ ರೆಡಿ ಮಾಡ್ಕೊಂಡು ಬರ್ತಾರೆ ನಾನು ದಯವಿಟ್ಟು ಬಿಜೆಪಿ ನಾಯಕರಲ್ಲಿ ಪೊಲೀಸ್ನವ್ರು ನಿಮಗೆ ಫೋನ್ ಮಾಡಿದ್ರೆ ನೀವು ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ರೆ ಅವ್ರೇನೋ ಹೇಳಿದಕ್ಕೆಲ್ಲ ಕಿವಿ ಕೊಡಬೇಡಿ ಹ್ಞೂ ಹ್ಞೂ ಅನ್ಬೇಡಿ ಪ್ರಶ್ನೆ ಮಾಡಿ ಯಾಕೆ ಇದರಲ್ಲಿ ಯಾಕೆ ನೋಟಿಸ್ ಕೊಡಕ್ಕೆ ಹೋದ್ರಿ ಈ ಕೇಸಲ್ಲಿ ಅವನು ಇಲ್ವೇ ಇಲ್ಲ ಈ ಈಕೆ ಈ ಪ್ರಕರಣಕ್ಕೊಲಿಗೂ ಸಂಬಂಧನೇ ಇಲ್ಲವಲ್ಲ ಇದರಲ್ಲಿ ಯಾಕೆ ನೋಟಿಸ್ ಕೊಡ್ತಿದ್ದೀವಿ ಅಂತ ಸುಳ್ಳು ಹೇಳ್ತಾ ಇದ್ದೀರಾ ನೋಟಿಸ್ ಕೊಡೋಕೆ ಇಪ್ಪತ್ತೈದು ಜನ ಹೋಗ್ಬೇಕಾ ಅರೆಸ್ಟ್ ಮಾಡೋದಾದ್ರೆ ಇಂಟಿಮೇಷನ್ ಯಾಕೆ ಮಾಡೋಲ್ಲ ಕೇಳಬೇಕು ಇಂಥ ದುರ್ಬಳಕೆಯನ್ನು ಮಾಡಿಕೊಂಡು ಇಡೀ ಸರ್ಕಾರ ಕಾನೂನು ಮತ್ತು ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಎಂದೂ ಹೋರಾಟಗಾರರನ್ನು ಹತ್ತಿಕ್ಕುತ್ತೆ ಅನ್ನೋದಾದರೆ ನಾವು ಹೆಂಗು ಹೋರಾಟ ಮಾಡೋದು ಒಂದು ಕಡೆ ಆ ಜಿಹಾದಿಗಳು ನಿತ್ಯ ಕೊಲೆ ಬೆದರಿಕೆ ಆಗ್ತಾರೆ ಕರೆ ಮಾಡಿ ಎಷ್ಟು ಫೋನ್ ನಂಬರ್ಗಳು ಬೇಕು ಬನ್ನಿ ಯಾರಾದ್ರೂ ನನ್ನ ಜೊತೆ ನಿಂತ್ಕೊಳ್ಳಿ ನಾನು ತೋರಿಸ್ತೀನಿ ಕಂಪ್ಲೇಂಟ್ ಕೊಟ್ರೆ ನಡೆಯೋಲ್ಲ ನಾವು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಸೇಂಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಡಿ ಸೈಬರ್ ಅಲ್ಲಿ ಕೊಡಿ ಅಂತಾರೆ ನಾವು ಅದೇ ಫೇಸ್ಬುಕ್ ಅಲ್ಲಿ ಏನಾದ್ರು ಮಾತಾಡಿದ್ದಿದ್ರೆ ಐ ಪಿ ಸಿ ಬಿ ಎನ್ ಎಸ್ ಅಲ್ಲಿ ನಮ್ಮನ್ನ ಅರೆಸ್ಟ್ ಮಾಡ್ ಒಳಗಾಗ್ತಾರೆ ಅವ್ರಿಗಾದ್ರೆ ಐ ಪಿ ಸಿ ಬಿ ಎನ್ ಎಸ್ ವರ್ಕ್ ಆಗೋಲ್ಲ ಅವ್ರಿಗಾದ್ರೆ ನಾವು ಇರೋ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಕೊಲೆ ಬೆದರಿಕೆ ಆಗ್ತಾ ಅಂತ ಅಂದ್ರೆ ಸೆಂಟ್ ಪೊಲೀಸ್ ಸ್ಟೇಷನ್ ಸೈಬರ್ ಕ್ರೈಮಲ್ಲಿ ಕೊಡಿ ಅಂತಾರೆ ಇಡೀ ಕಾನೂನು ನನಗೆ ಅಸಹ್ಯ ಅನ್ನಿಸ್ಬಿಟ್ಟಿದೆ ನಿಜವಾಗ್ಲೂ ಇವ್ರನ್ನ ನೆಡ್ಕೊಳ್ಳೋದು ಈ ಪೊಲೀಸ್ ಇಲಾಖೆ ಮಾಡೋದು ನೋಡಿ ಅಸಹ್ಯ ಅನಿಸ್ಬಿಟ್ಟಿದ್ದಾರೆ ಒಂದು ಕಾಲದಲ್ಲಿ ಬಹಳ ಅಭಿಮಾನ ಇಟ್ಕೊಂಡಿದ್ದು ನಾನು ಪೊಲೀಸ್ ಅಂತ ಅಂದ್ರೆ ಈ ರೀತಿ ಎ ಸಿ ಪಿ ಚಂದನ್ ಅಂತೂ ನಿಜಕ್ಕೂ ಹೇಳ್ತೇನೆ ಈ ರೀತಿ ಎಲ್ಲ ಮಾಡಬಾರ್ದಪ್ಪ ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ನಾನು ಕಮಿಷನರ್ಗೆ ಕೇಳ್ತೀನಿ ಪುನೀತ್ ಕೆರೆ ಕೆರಳಿ ಮೇಲೆ ಏನಾರು ಇದ್ದರೂ ಒಂದು ಫೋನ್ ಮಾಡಿದ್ರೆ ನಾವೇ ಬರ್ತೀವಿ ರೀ ಈ ಥರ ಒಂದು ಕೇಸ್ ಇದೆ ಈ ಥರ ಒಂದು ಎಫ್ ಐ ಆರ್ ಇದೆ ಬನ್ನಿ ಅಂದ್ರೆ ನಾವೇ ಬರ್ತೀವ್ರಿ ಈ ಥರ ಇಲೀಗಲ್ ಪ್ರೊಸೀಡಿಂಗ್ಸ್ ಮಾಡಿದಾಗಲೇ ಭಯ ಹುಟ್ಟೋದು ನಮಗೆ ಏನು ಮಾಡ್ತಿರೋ ಏನು ಮಾಡ್ತಿ ಯಾರಿಗೆ ಗೊತ್ತು ಯಾಕೆಂತ ಅಂದ್ರೆ ನ್ಯಾಯ ಇದ್ದಿದ್ರೆ ನೀವು ಲೀಗಲ್ ಪ್ರೊಸಿಡಿಂಗ್ಸ್ ಮಾಡ್ತೀರಿ ನಾವೆಲ್ಲೂ ಹೋಗೋರಲ್ಲ ಈ ರೀತಿ ಇಲ್ಲಿಗಲ್ ಮಾಡ್ದಾಗ ನಮಗೆ ಭಯ ಬರಲ್ಲ ಏನಕ್ಕೆ ಮಾಡ್ತಿದ್ದಾರೆ ಈ ತರ ಏನು ಇರ್ಬೋದು ಇವ್ರ ಹಿಂದೆ ಏನ್ ಷಡ್ಯಂತ್ರ ಮಾಡ್ತಾ ಇರ್ಬೋದು ಭಯ ಆಗಲ್ಲ ವಕೀಲರಿಗೆ ಹೇಳ್ರಿ ಈಗ್ಲೂ ವಕೀಲರಿಗೆ ಹೇಳ್ರಿ ಇಂತ ಈ ತರ ಇದೆ ಹಿಂಗೆ ಅಂತ ಅದನ್ನ ಬಿಟ್ಟು ಈ ತರ ಇಲ್ಲಿಗಲ್ ಪ್ರೊಸೀಡಿಂಗ್ಸ್ ಮಾಡ್ತೀರಿ ಈ ತರ ಷಡ್ಯಂತ್ರ ಮಾಡ್ತೀರಿ ಯಾವನ್ಗೂ ಯಾವನೋ ಅವನು ಜಮೀರ್ ಅಹಮದ್ ಹೇಳ್ದ ಅಂತನೋ ಮತ್ತಾರೋ ಹೇಳ್ದ ಅಂತನೋ ಇಡೀ ಮುಸ್ಲಿಂ ಸಂಘಟನೆಗಳು ಅವನನ್ನು ಕೇಳ್ಕೊಂಡೆ ಮುಸ್ಲಿಂನ ತುಷ್ಟೀಕರಣ ಮಾಡಬೇಕು ಅವ್ರನ್ನ ಓಲೈಕೆ ಮಾಡ್ಲಿಕ್ಕೆ ಇಡೀ ಸರ್ಕಾರ ಹಿಂದೂ ಹೋರಾಟಗಾರರ ಮೇಲೆ ಈ ರೀತಿ ಮಾಡ್ಬೇಕಾ ಏನ್ ಮಾಡೋಣ ನಾನು ನಾವೇನ್ ಮಾಡೋಣ ಹೋರಾಟ ಮಾಡಂಗಿಲ್ಲ ಮಾತಾಡಂಗಿಲ್ಲ ಅಕ್ರಮ ಅಲ್ಲಿ ನಾನು ಹಿಡ್ದಿರೋ ಅಷ್ಟು ಗಾಡಿಗಳು ಅಕ್ರಮವಾಗಿ ಗೋಸಾಗಾಣಿಕೆ ಮಾಡ್ತಾ ಇದ್ದಿದ್ದು ನಾನು ಹಿಡ್ದಿರೋ ಅಷ್ಟು ಮಾಂಸದ ಕಂಟೈನರ್ಗಳು ಗಾಡಿಗಳು ಅಕ್ರಮವಾಗಿ ಮಾಂಸದಂತೆ ಮಾಡ್ತಾ ಇದ್ದರು ನೀವು ಮಾಡ್ಬೇಕಿತ್ತ ಆ ಕೆಲ್ಸನ ನಾವು ಮಾಡಿದ್ದೀವಿ ನೀವು ಅಪ್ರಿಷಿಯೇಟ್ ಮಾಡೋದು ಬೇಡ ಈ ರೀತಿ ನೀವು ಅಲ್ಲಿಂದ ಏನು ಮಾಮೂಲಿ ಬರುತ್ತೆ ಅವನ ಯಾರು ಹೇಳ್ತಾನೆ ಅಂತ ನಮ್ಮ ವಿರುದ್ಧನೇ ನಮ್ಮ ಹೋರಾಟವನ್ನೇ ಹತ್ತಿಕ್ತೀರಿ ಅನ್ನೋದಾದ್ರೆ ಇದು ಪ್ರಜಾಪ್ರಭುತ್ವನ ಏನ್ ಏನ್ ಮಾಡಕ್ ಹೊರಟಿದ್ದೀರಿ ಏನು ಮಾಡಬೇಕು ನಾನು ದಯವಿಟ್ಟು ಎಲ್ಲರಲ್ಲೂ ಕೇಳ್ಕೊಡ್ತಾ ಇದ್ದೀನಿ ಕಳೆದ ಬಾರಿ ಹೋರಾಟ ಮಾಡಿದಾಗ ಪುನೀತ್ ಅವ್ರೆ ನಿಲ್ಸಿ ನಿಲ್ಸಿ ನಿಮ್ ಪ್ರಾಣ ನಿಮ್ ಜೀವ ಅಂದ್ರೆ ಏನು ಮಾಡೋಣ ಈ ಜೀವ ಇಡ್ಕೊಂಡು ಅಪಪ್ರಚಾರ ಮಾಡಿಸ್ಕೊಳ್ಳೋಣ ನಾಳೆ ಎಲ್ಲೋ ತಗೊಂಡೋಗಿ ಯಾವ್ದೋ ರೂಮಲ್ಲಿ ಇಟ್ಟು ಯಾವ್ದೋ ಲಾಡ್ಜಲ್ಲಿ ಇಟ್ಟು ಮತ್ತೋ ಏನೋ ಮಾಡಿ ಏನೋ ಸ್ಮಗ್ ಮಾಡ್ತಾ ಇದ್ದ ಯಾರ ಜೊತೆನೋ ಇದ್ದ ಏನೋ ಮಾಡ್ತಿದ್ದ ಏನೋ ವ್ಯವಹಾರ ಅಂತ ನನ್ನ ಹೆಸರು ನಾವು ಕೆಡಿಸ್ಕೊಂಡು ಈ ರೀತಿ ಎಲ್ಲೋ ಜೈಲಲ್ಲಿ ಕೊಳಿಯಣ ಏನ್ ಮಾಡಿ ಅಂತೀರಾ ಹೊರಗಿದ್ದು ಹೇಳಿ ನೀವು ಕೇಳಿ ಇಲ್ಲ ಅಂತ ಅಂದ್ರೆ ನಾನು ನನ್ನ ಜೀವ ಹೋದ್ರೂ ಪರವಾಗಿಲ್ಲ ಹೋರಾಟ ಕೈ ಬಿಡೋದಿಲ್ಲ ಈ ಬಾರಿ ನಾನೆಲ್ಲ ಬಿಜೆಪಿ ನಾಯಕರಲ್ಲಿ ಎಲ್ಲ ಹಿಂದೂ ಸಂಘಟನೆಗಳಲ್ಲಿ ಎಲ್ಲ ನನ್ನ ಸನ್ಮಿತ್ರ ಹಿಂದೂ ಕಾರ್ಯಕರ್ತರಲ್ಲಿ ನಾನು ಎಲ್ಲ ನಾಡಿನ ಹಿಂದೂ ಸಮಾಜದಲ್ಲಿ ಕೈ ಮುಗ್ದು ಬೇಡಿಕೊಳ್ತಾ ಇದ್ದೀನಿ ಯಾಕೆ ಇಪ್ಪತ್ತೈದು ಜನ ಕಳಿಸಿದ್ರು ನೋಟಿಸ್ ಕೊಡಕ್ಕೆ ಇಬ್ರು ಆದ್ರೆ ಸಾಕು ಯಾಕೆ ಕಳಿಸಿದ್ರು ನಾಳೆ ಇವತ್ತೇನು ಏನೂ ಆಗಿಲ್ಲ ಬಿಡಿ ಏನು ಆಗಿಲ್ಲ ಬಿಡಿ ಅಲ್ಲ ನಾ ಅಕಸ್ಮಾತ್ ನನ್ನನ್ನು ಯಾರಿಗೂ ಗೊತ್ತಿಲ್ಲದಂಗೆ ಪಟ್ಟಂತ ಎಳ್ಕೊಂಡು ತುಂಬ್ಕೊಂಡು ತಾಂಡೋಗ ಎಲ್ಲೋ ಇಟ್ಟು ಏನೋ ಮಾಡಿ ಏನೋ ಅಂದಿದ್ದಿದ್ರೆ ನಾನು ಏನ್ ಮಾಡ್ಬೇಕಿತ್ತಾಗ ಇಡೀ ಮಾಧ್ಯಮದಲ್ಲೂ ಸುದ್ದಿ ಪುನೀತ್ ಕೇರಳಿ ಹಿಂಗೆ ಒಂದು ಅಪಪ್ರಚಾರ ಮಾಡಿದ್ರೆ ನನ್ನ ಕ್ಯಾರೆಕ್ಟರ್ ಹಾಳು ಮಾಡಿದ್ರೆ ನಾನು ಏನು ಮಾಡಲಿ ಹಿಂದಿ ರೀತಿ ನಡೆದಿದ್ದಾವ್ರೆ ನನ್ನ ಮೇಲೆ ನಡೆದಿದ್ದಾವೆ ಅನೇಕ ಮೇಲೆ ನಡೆದಿದ್ದಾವೆ ಸುಳ್ಳು ಮಾಡ್ತಾರೆ ಏನು ಮಾಡೋಣ ಆಗ ಎಲ್ಲಿಗೆ ಹೋಗೋಣ ಏನು ಮಾಡೋಣ ನನ್ನ ನಾಡಿನ ಜನರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಈ ಬಾರಿ ನನ್ನ ಹೋರಾಟಕ್ಕೆ ದಯವಿಟ್ಟು ನೀವು ಯಾರು ನನ್ನ ಜೀವ ಹೋದ್ರೂ ಹೋಗ್ಲಿ ನನ್ನ ಸತ್ರು ಪರವಾಗಿಲ್ಲ ಆದರೆ ನನ್ನ ಹೋರಾಟಕ್ಕೆ ಯಾರು ಅಟ್ಟ ಬರಬೇಡಿ ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಯಾವ ಕಾರಣಕ್ಕೆ ಇಪ್ಪತ್ತೈದು ಜನ ಪೊಲೀಸರನ್ನು ಕಳಿಸಿದ್ರು ಏನು ಪ್ರೊಸೀಡಿಂಗ್ಸು ಈ ಇಲ್ಲಿಗಲ್ ಪ್ರೊಸೀಡಿಂಗ್ಸ್ ಯಾಕೆ ಎಲ್ಲಿದೆ ಎಫ್ಐ ಆರು ಯಾವ ಸ್ಟೇಷನಲ್ಲಿ ಎಫ್ಐ ಆರ್ ಇದೆ ನನ್ನ ಮೇಲೆ ಯಾವ್ದು ಪೆಂಡಿಂಗ್ ಇದೆ ಯಾಕೆ ಕಾಟನ್ಪೇಟೆ ಪೊಲೀಸರು ಚಾಮರಾಜಪೇಟೆ ಪೊಲೀಸರು ಅಷ್ಟು ಫಾಸ್ಟ್ ಆಗಿ ಬಂದರು ಯಾಕೆ ಫಾಲೋ ಮಾಡ್ಕೊಂಡು ಬಂದರು ಬೇರೆ ಕಡೆ ಎಲ್ಲೋ ನಾನು ನನ್ ತೆಗಿ ಸಿಕ್ತಿದ್ದೆ ದೇವಸ್ಥಾನದಲ್ಲಿ ಅರೆಸ್ಟ್ ಮಾಡ್ಬೋದಿತ್ತು ಇಂದ್ರನಗರ್ ದೇವಸ್ಥಾನದಲ್ಲಿ ಅರೆಸ್ಟ್ ಮಾಡ್ಬೋದಿತ್ತು ಮಾಡಲಿಲ್ಲ ಯಾಕೆಂದ್ರೆ ಅಲ್ಲಿ ಸುಳ್ಳು ಹೇಳೋಕ್ಕಾಗಲ್ವಲ್ಲ ಆಗಲ್ವಲ್ಲ ಮಾಡ್ತಿದ್ದ ಅಂತ ಆಫೀಸಲ್ಲೇ ಆಗಬೇಕು ಇಲ್ಲ ಅಲ್ಲಿ ಪಬ್ಲಿಕ್ಗೆ ಗೊತ್ತಾಗುತ್ತೆ ಅರೆಸ್ಟ್ ಮಾಡಿದ್ರು ಅಂತ ಯಾರಿಗೂ ಗೊತ್ತಾಗ್ದಂಗೆ ಅರೆಸ್ಟ್ ಮಾಡ್ಕೋಬೇಕು ಎತ್ಕೋಬೇಕು ಹಿಂಗೆ ಷಡ್ಯಂತ್ರ ಮಾಡಿದ್ರೆ ಹೇಳ್ರಿ ನಾವು ಇವ್ರ ಷಡ್ಯಂತ್ರಕ್ಕೆ ಬಲಿಯಾಗದೆ ಬದುಕೆ ಆಗದೆ ಹೆಂಗೆ ಹೆಂಗ್ ಹೋರಾಟ ಮಾಡೋದು ಬಹಳ ಕಷ್ಟ ನಾನು ಓಪನ್ ಆಗಿ ಮತ್ತೆ ಎಲ್ರಿಗೂ ಹೇಳ್ತಾ ಇದ್ದೀನಿ ನನ್ನ ಜೀವಕ್ಕೆ ನನ್ನ ಪ್ರಾಣಕ್ಕೆ ಏನಾದರೂ ತೊಂದರೆ ಆದರೆ ಕಾಂಗ್ರೆಸ್ ಸರ್ಕಾರ ಜಮೀರ್ ಅಹಮದ್ ಖಾನ್ ಕಮಿಷನರ್ ಮತ್ತು ಎ ಸಿ ಪಿ ದಯಾನಂದ್ ಸರ್ ಚಂದನ್ ಮತ್ತು ಕಾಟನ್ಪೇಟೆ ಪೊಲೀಸು ಚಾಮರಾಜಪೇಟೆ ಪೊಲೀಸು ಇವರುಗಳೇ ಕಾರಣ ಧನ್ಯವಾದಗಳು ಜೈ ಹಿಂದ್ ಜೈ ಶ್ರೀರಾಮ್ ಬಿ ಜೆ ಪಿ ನಾಯಕರು ನ್ಯಾಯ ಈಗಲಾದರೂ ಪ್ರಶ್ನೆ ನ್ಯಾಯ ಕೊಡ್ಸೋಕೆ ಆಗಲ್ಲ ನನಗೆ ಗೊತ್ತು ಪ್ರಶ್ನೆ ಮಾಡ್ತೀರಾ ಬಾಯ್ಬಿಟ್ಟು ಅಂತ ಅನ್ಕೊಂಡಿದ್ದೀನಿ ಇದು ಕಾರ್ಯಕರ್ತರು ಪ್ರಶ್ನೆ ಮಾಡಿ ಕನಿಷ್ಠ ಪ್ರಶ್ನೆ ಮಾಡದೇ ಇರುವಷ್ಟು ಸಾಮರ್ಥ್ಯ ನಮ್ದು ಇಲ್ವಾ ಈ ರೀತಿ ಲೀಗಲ್ ಪ್ರೊಸಿಡಿಂಗ್ಸ್ ಮಾಡ್ತಾನೆ ಬಂದ್ರೆ ಎಲ್ಲಿಗೆ ಹೋಗೋಣ ನಾವು ಧನ್ಯವಾದಗಳು ಜೈ ಹಿಂದ್ ಜೈ ಶ್ರೀರಾಮ್